ಅದು ಅದ್ರೊಳಗೆ ವಿತ್ ಮೈಕ್ರೋ ನ್ಯೂಟ್ರಿಯೆಂಟ್ ಇದೆ. ಆಮೇಲೆ ಅದು ಒಂದೇ ಸಲ ಬಿಟ್ಕೊಡಲ್ಲ, ನಿಧಾನವಾಗಿ ಕರಗುತ್ತೆ. ಒಳ್ಳೆ ರಿಸಲ್ಟ್ ಇದೆ.
ಒಳ್ಳೆ ಒಳ್ಳೆ ರಿಸಲ್ಟ್ ಇದೆ.
ಒಳ್ಳೆ ಒಳ್ಳೆ. ಇದು ನೋಡಿ, ಇದು ಮಲ್ಚಿಂಗ್ ಶೀಟ್ ಅಂತ. ಇದನ್ನ ನಾವು ಮುಚ್ಚ
ನೀರೇ ಇಳಿಯಲ್ಲ ಇದ್ರಲ್ಲಿ. ಒಬ್ಬರು ಮಾಡಿರ್ತಾರೆ, ವೀಡ್ ಮ್ಯಾಟ್ ಮಾಡಿರ್ತಾರಲ್ಲ ಮಲ್ಚಿಂಗ್, ನೀರು ಇಳಿಯುತ್ತೆ ಅದ್ರಲ್ಲಿ ಸ್ವಲ್ಪ.
ಅದ್ರಲ್ಲಿ ನೀರ್ ಇಳಿಯುತ್ತೆ ಸರ್, ಆದ್ರೆ ಅದು ನನ್ನ ಪ್ರಕಾರ ಚೆನ್ನಾಗಲ್ಲ. ಯಾಕೆಂದ್ರೆ ನನ್ನ ಇದ್ರ ಒಳಗಡೆ ಸೂಕ್ಷ್ಮ ಜೀವಿಗಳಿದೆಯಲ್ಲ, ಆ ಸೂಕ್ಷ್ಮ ಜೀವಿ ತೋರ್ತಿ.
ತೋರ್ಸಿ ನೋಡೋಣ.
ಆ ಸೂಕ್ಷ್ಮ ಜೀವಿಗೆ ನೀರು ಬೇಡ.
ಓ, ಇದು ಮಲ್ಚಿಂಗ್ ಮಾಡಿರೋದು ನೀವು?
ಹೌದು.
ನಿಮ್ದೇ ಇದ್ರ
ನಂದು ಏನೂ ಆಗಿಲ್ಲ ನೋಡಿ. 100 ರೂಪಾಯಿ ನೋಟ್ ಇಡಿ ಇದ್ರಲ್ಲಿ. ನೋಡಿ, 100 ರೂಪಾಯಿ ನೋಟ್ ಇಡಿ. ನಾನೀಗ ಹಾಕಿ 2 ತಿಂಗಳ ಮೇಲಾತು ನೋಡಿ.
ವಾವ್.
ನೋಡಿ ಗೊಬ್ಬರದ, ನೋಡಿ ಗೊಬ್ಬರದ ಗುಂಡಿ.
ಹೌದು.
ಅಲ್ವಾ? ನೋಡಿ ಎಷ್ಟು ಖುಷಿ ಆಗುತ್ತೆ.
ಇಲ್ಲಾಂದ್ರೆ ನಿಮಗೆ ಮಳೆ ಬಂದ್ರೆ ಈ ಗೊಬ್ಬರನೂ ಕೊಚ್ಚೋಗಿರುತ್ತೆ, ನದಿಗೆ ಸೇರ್ಕೊಂಡಿರುತ್ತೆ.
ಏನು ಇರಲ್ಲ, ಏನು ಇರಲ್ಲ, ಅಲ್ಲಿಗೆ ಹೋಗುತ್ತೆ.
ನಿಮಗೆ ನಾರ್ಮಲ್ ಆಗಿ ಗೊನೆ ಬಂತು, ನಾನು ತುಮಕೂರು ಭಾಗದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಬೇರೆ ಬೇರೆ ತುಮಕೂರು ಇರ್ಬೋದು, ಬೇರೆ 5ರಿಂದ 6 ಗೊನೆಗಳು ಬಿಡುತ್ತೆ. ನಿಮ್ದು ಇಲ್ಲಿ ಗೊನೆಗಳು ಸುಮಾರು ಕಡಿಮೆ ಬಿಡುತ್ತೆ ಅಂತ, ಹೌದಾ? 3 4 ಅಷ್ಟೇ ಅಂತ. ಏನಕ್ಕೆ ಸರ್ ಆ ಭಾಗ ಈ ಭಾಗಕ್ಕೆ?
ಬಹಳ ಕಡಿಮೆ ನಮ್ಮಲ್ಲಿ ಫಸಲು.
ಏನಕ್ಕೆ? ಮರ ಜಾಸ್ತಿ, ಫಸಲು ಕಡಿಮೆ.
ಕಡಿಮೆ.
ಅಲ್ಲಿ ಮರ ಕಡಿಮೆ, ಫಸಲು ಜಾಸ್ತಿ. ಕರೆಕ್ಟಾ ಸರ್? ಅದು ಸೈಂಟಿಫಿಕ್, ನಿಮ್ದು ಟ್ರೆಡಿಷನಲ್.
ಆಹಾರಕ್ಕಾಗಿ ಇಲ್ಲಿ ಫೈಟಿಂಗ್ ನಡೆಯುತ್ತೆ.
1000 ಮರಕ್ಕೆ.
1000 ಮರಕ್ಕೆ. ನಾವು ಮೂರ್ ಜನ ಇರೋ ಅಡಿಗೆ, ಮೂರ್ ಜನಿಗೆ ಅಡಿಗೆ ಮಾಡಿ ಆರ್ ಜನ ಕೂತೆ ಊಟ ಮಾಡ್ದಂಗ ಆಗ್ತಾ ಇದೆ.
ಆಗ್ತಾ ಇದೆ.
ಒಂದು. ಎರಡನೇದು ರೈನ್ ಫಾಲ್.